ಹಾಯ್ ಫ್ರೆಂಡ್ಸ್, ಕುಕಿಂಗ್ ಹಟ್ಗೆ ಸ್ವಾಗತ. ಇವತ್ತೊಂದೊಳ್ಳೆ ಲೇಯರ್ ಪರೋಟಾನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಅದರೊಟ್ಟಿಗೆ ಒಂದು ಪಲ್ಯ ಕೂಡ, ತರಕಾರಿಯ ಡ್ರೈ ಪಲ್ಯ, ಇದರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಆಗಿರುವಂತಹ ಒಂದು ರೆಸಿಪಿನ ತಂದಿದ್ದೀನಿ. ಬನ್ನಿ ಈ ಒಂದು paratha ಹಾಗೆ ಪಲ್ಯವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಪಲ್ಯಕ್ಕೋಸ್ಕರ ಕಡಾಯಿಯನ್ನು ಇಟ್ಟಿದ್ದೀನಿ. ಅಲ್ಲಿ ಸ್ವಲ್ಪ ಮಸ್ಟರ್ಡ್ ಆಯಿಲ್ನ ಹಾಕಿದ್ದೀನಿ. ಅದರೊಟ್ಟಿಗೆ ಇದು ಪಾಸ್ಬ್ರೌನ್, ಇದರಲ್ಲಿ ಜೀರಿಗೆ, ಸೋಂಪು ಹಾಗೆ ಸಾಸಿವೆ ಇದನ್ನೆಲ್ಲ ಇದೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ನಾನು ಹಾಕಿದ್ದೀನಿ. ಇದರೊಟ್ಟಿಗೆ ಒಣಮೆಣಸಿನ್ಕಾಯಿ ಒಂದೆರಡರಿಂದ ಮೂರು, ಅದರ ಜೊತೆಗೆ ನಿಮಗೆ ಇಷ್ಟವಾದ ಯಾವುದೇ ತರಕಾರಿಯನ್ನು ಇಲ್ಲಿ ಬಳಸ್ಬೋದು. ಇಲ್ಲಿ ನಾನು ಪಂಪ್ಕಿನನ್ನು ತಗೊಂಡಿದ್ದೀನಿ, ಹಾಗೆ ಅವರೆಕಾಳು ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಆಲೂಗಡ್ಡೆ ಹಾಕಿ ಇವಾಗ ಇದರಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ 1 ಚಮಚದಷ್ಟು ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿಯ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಅರ್ಧ ಚಮಚದಷ್ಟು ಅರಿಶಿನ, 1 ಚಮಚದಷ್ಟು ಖಾರದ ಪುಡಿ, 1 ಚಮಚದಷ್ಟು ಜೀರಿಗೆ ಪುಡಿ, ಹಾಗೆ 1 ಚಮಚದಷ್ಟು ಧನಿಯಾ ಪುಡಿ. ಇದಿಷ್ಟನ್ನೇ ಹಾಕಿದ್ದೀನಿ ನಾನು. ಇಷ್ಟನ್ನು ಮಾತ್ರ ಹಾಕಿ ಇದನ್ನು ಮಿಕ್ಸ್ ಮಾಡಿ ಇವಾಗ ಸಿಮ್ಮಲ್ಲಿ ನಾನು ಇದನ್ನು ಬೇಯೋದಕ್ಕೋಸ್ಕರ ಇಟ್ಬಿಡ್ತೀನಿ. ತುಂಬಾ ಸಿಂಪಲ್ ಹಾಗೂ ಅಷ್ಟೇ ರುಚಿಯಾಗಿರುತ್ತೆ. ಇದರಲ್ಲಿ ನಾನು ಅಷ್ಟಾಗಿ ನೀರನ್ನು ಬಳಸಿಲ್ಲ, ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಸಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ಈ ಪಲ್ಯ ಇವಾಗ ರೆಡಿಯಾಗಿದೆ. ಇದನ್ನು ಇವಾಗ ನಾನು ತೆಗೆದು ಪಕ್ಕಕ್ಕೆ ಇಡ್ತಾ ಇದ್ದೀನಿ. ನೆಕ್ಸ್ಟು ನಮ್ಮ ಡೋ ರೆಡಿ ಮಾಡೋಣ. ಇಲ್ಲಿ ನಾನು ಮೈದಾ ಹಿಟ್ಟನ್ನು ತೊಗೊಂಡಿನಿ. ಅದರೊಟ್ಟಿಗೆ ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ರವೆಯನ್ನು ಹಾಕಿದ್ದೀನಿ. ರವೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸಕ್ಕರೆ ಎರಡನ್ನು ಸಹ ಸೇರಿಸಿದ್ದೀನಿ. ಇಲ್ಲಿ ಸೇರಿಸಿ ಇವಾಗ ಸ್ವಲ್ಪ ನಾನಿಲ್ಲಿ ಘೀಯನ್ನು ಹಾಕ್ತಾಯಿದ್ದೀನಿ. ತುಪ್ಪವನ್ನು ಹಾಕ್ಬೋದು ಅಥವಾ ನೀವು ಇಲ್ಲಿ ಎಣ್ಣೆ ಸಹ ಹಾಕ್ಬೋದು. ಇಲ್ಲಿ ನಾನು ಒಂದು ಬೌಲಿಗೆ ಎಣ್ಣೆ ಹಾಗೂ ತುಪ್ಪ ಎರಡನ್ನೂ ಹಾಕಿದ್ದೀನಿ. ಹಾಕಿ 1.5 ಚಮಚದಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಏನು ಮಾಡೋಕ್ಕಂತ ನಾನು ಆಮೇಲೆ ಹೇಳ್ತೀನಿ. ಇದನ್ನು ಇವಾಗ ಮಿಕ್ಸ್ ಮಾಡಿ ನಾನಿಲ್ಲಿ ಇಡ್ತಾಯಿದ್ದೀನಿ. ಈ ಥರ ನೀವು ಇದರಲ್ಲಿ ನಾನು ಎರಡು ಬಳಸಿದ್ದೀನಿ, ತುಪ್ಪ ಹಾಗೆ ಆಯಿಲು. ನೀವು ಎಣ್ಣೆ ಸಹ ಬರೀ ಹಾಕಿಬಿಟ್ಟು ಇದನ್ನು ಈ ಮಿಶ್ರಣವನ್ನು ಮಾಡ್ಬೋದು. ಇದನ್ನು ಮಿಕ್ಸ್ ಮಾಡಿ ನಾನಿವಾಗ ಇಡ್ತಾಯಿದ್ದೀನಿ. ಇದನ್ನು ಸಹ ನೋಡಿ ಎಷ್ಟು ತಿಕ್ಕಾಗಿ ಚೆನ್ನಾಗಿ ಬಂದಿದೆ. ಇದನ್ನು ಇವಾಗ ಇಡ್ತಾಯಿದ್ದೀನಿ. ಇವಾಗ ನಾವು ಹಿಟ್ಟನ್ನು ಕಲಸೋಣ. ಇಲ್ಲಿ ನಾನು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ನೀರನ್ನು. ಇದನ್ನು ಹಾಕಿ ಇವಾಗ ಚೆನ್ನಾಗಿ ನಾವು ಒಂದು ಹಿಟ್ಟನ್ನು ಕಲಸೋಣ. ಸಾಫ್ಟಾಗಿರುವಂತಹ ಹಿಟ್ಟನ್ನು ಕಲಿಸ್ಬೇಕು. ಇಲ್ಲಿ ನಾನು ಇಲ್ಲಿವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ನಾವು ಹೇಗೆ ಚಪಾತಿಗೆಲ್ಲ ರೆಡಿ ಮಾಡ್ತೀವೋ ಅದೇ ರೀತಿಯಾಗಿ ಇಲ್ಲಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್, ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಇವಾಗ ಡೋ ನಾನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ನಾದ್ಕೊಂಡಿದ್ದೀನಿ ಇದನ್ನು. ಇನ್ನು ಸ್ವಲ್ಪ ಹೊತ್ತು ಇದನ್ನು ನಾದ್ಕೋಬೇಕು ನೀಟಾಗಿ. ಇದನ್ನು ಇವಾಗ 10ರಿಂದ 15 ನಿಮಿಷದವರೆಗೂ ನಾನು ಇದನ್ನು ಹೀಗೆ ಕಲಸ್ಬಿಟ್ಟು ಇವಾಗ ಇಡ್ತೀನಿ. ಆದ್ದರಿಂದ ಇನ್ನೂ ಸ್ವಲ್ಪ ಚೆನ್ನಾಗಿ ನೆಂದು ಹಿಟ್ಟು ತುಂಬ ಚೆನ್ನಾಗಿ ಪರೋಟಗಳು ಬರುತ್ತೆ. ಹಾಗೆ ಇಲ್ಲಿ ಒಂದು 15 ಮಿನಿಟ್ಸ್ ಇದನ್ನು ನಾನು ಇಟ್ಟಿದ್ದೆ. ಇವಾಗ ಇದನ್ನು ಮತ್ತೆ ನಾನು ತಗೊಂಡು ಇವಾಗ ಇದರಲ್ಲಿ ನೋಡಿ ಈ ಥರ ಪೋರ್ಷನ್ಗಳನ್ನ ನಾನು ತೆಗಿತಾ ಇದ್ದೀನಿ. ನಿಮಗೆ ಎಷ್ಟು ದೊಡ್ಡ paratha ಬೇಕು ನೀವು ಅಷ್ಟು ದೊಡ್ಡ ಪೋರ್ಷನ್ನ ಇದರಿಂದ ತೆಗೀರಿ. ನಾನಿವಾಗ ಮೀಡಿಯಮ್ ಆಗಿರುವಂತಹ ಪೋರ್ಷನ್ಗಳನ್ನ ತೆಗಿತಾ ಇದ್ದೀನಿ. ಹೀಗೆ ಇದನ್ನು ಇಟ್ಟು ಮತ್ತೆ ಇದನ್ನು ನಾವು ತೆಳ್ಳಗೆ ಲಟ್ಟಿಸ್ಕೋಬೇಕು. ನೀವು ಹೀಗೆ ಈ ಸ್ಲ್ಯಾಪ್ ಮೇಲೆ ಬೇಕಾದರೂ ಲಟ್ಟಿಸ್ಬೋದು, ಅಥವಾ ಚಪಾತಿ ಮಾಡುವಂಥ ಮಣೆನ ಕೂಡ ನೀವು ತಗೋಬೋದು. ಇಲ್ಲಿ ನಾನು ಮೈದಾ ಹಿಟ್ಟಿನ ಬದಲು ನೀವು ಗೋಧಿ ಹಿಟ್ಟನ್ನು ಸಹ ಬಳಸಿ ಚೆನ್ನಾಗಿ ಪರೋಟವನ್ನು ಇದೇ ರೀತಿಯಾಗಿ ಮಾಡ್ಬೋದು. ಮೈದಾ ಹಿಟ್ಟಿನ ಬದಲು ಗೋಧಿ ಹಿಟ್ಟು ಫುಲ್ಲು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟೇ ತೆಳ್ಳಗೆ ನೀವು ಇದನ್ನು ಲಟ್ಟಿಸ್ಕೊಳ್ಳಿ, ಎಷ್ಟಾಗುತ್ತೋ ಅಷ್ಟು. ನೀವು ಎಷ್ಟು ತೆಳ್ಳಗೆ ಎಷ್ಟು ದೊಡ್ಡದಾಗಿ ಲಟ್ಟಿಸ್ತೀರಾ ಅಷ್ಟು ಲೇಯರ್ಸ್ಗಳು ನಿಮಗೆ ಬರುತ್ತೆ ಪರೋಟಾದಲ್ಲಿ. ಇಲ್ಲಿ ನೋಡಿ, ನಾನು ಆ ಮಿಶ್ರಣ ಏನು ಕಲಸಿಟ್ಟಿದ್ದೆ ಅದನ್ನು ನಾನಿಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ. ಅದು ಮಾಡೋದ್ರಿಂದ ಲೇಯರ್ ನಿಮಗೆ ತುಂಬ ಚೆನ್ನಾಗಿ ಎದ್ದು ಬರುತ್ತೆ. ಈ ಥರ ಹಿಟ್ಟಲ್ಲಿ ಎಣ್ಣೆ ಮತ್ತು ತುಪ್ಪ ಹಾಕಿಬಿಟ್ಟು ಕಲಸೋದ್ರಿಂದ ಅದನ್ನು ಹಚ್ಚಾದಮೇಲೆ ನಾನಿಲ್ಲಿ ಲೇಯರ್ಗಳನ್ನ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಫಸ್ಟಿಗೆ ಅರ್ಧಕ್ಕೆ ಲೇಯರನ್ನು ಕಟ್ ಮಾಡ್ತಾಯಿದ್ದೀನಿ. ಈ ಥರ ಫುಲ್ಲು ನಾವು ಇದು ಮಾಡಿದಾಗ ಅದು ಎದ್ದು ಬಂದುಬಿಡುತ್ತೆ ಹಾಗೆ ಕೈಗೆ. ಅದಕ್ಕೋಸ್ಕರ ನಾನಿಲ್ಲಿ ಅರ್ಧದಿಂದ ಪೋರ್ಷನಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಈ ಥರ ಲೈನ್ಸ್ಗಳನ್ನ ಹಾಕೋದಕ್ಕೆ. ನಂತರ ನಾನು ಅಲ್ಲೇನು ಇದನ್ನು ಬಿಟ್ಟಿದ್ದೀನಿ ಪೋರ್ಷನು, ಅಷ್ಟನ್ನು ಮಾತ್ರ ಮತ್ತೆ ನಾನು ಕಟ್ ಮಾಡ್ಕೊಳ್ತೀನಿ. ಈ ಥರ ನೀಟಾಗಿ ಎಷ್ಟು ಸಾಧ್ಯನೋ ಅಷ್ಟು ಕಟ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ನಾನು ಅದೇನು ಬಿಟ್ಟಿದ್ದೆ ಅಲ್ಲ ಅದನ್ನು ಇವಾಗ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಲೇಯರ್ಸ್ಗಳು, ಹಾಗೆ ನಮಗೂ ಸಮಸ್ಯೆ ಆಗೋದಿಲ್ಲ ಕಟ್ ಮಾಡೋದ್ರಲ್ಲಿ. ಈ ಥರ ನೆಕ್ಸ್ಟ್ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಆಗಿದೆ. ಮತ್ತೆ ನಾನು ಆ ಒಂದು ಮಿಶ್ರಣವನ್ನು ಮೇಲೆ ಮತ್ತೆ ನಾನು ಹಚ್ತಾ ಇದ್ದೀನಿ ಇನ್ನೊಂದು ಸತಿ ಹಚ್ಚಿಬಿಟ್ಟು ಇವಾಗ ನಿಧಾನಕ್ಕೆ ಇದನ್ನು ಇವಾಗ ನಾವು ತೆಗಿಬೇಕು.
ಇದನ್ನು ತೆಗಿಬೇಕಾದ್ರೆ ಅರ್ಜೆಂಟ್ ಮಾಡಬೇಡಿ, ಇಲ್ಲಾಂದರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಹಾಗೆ ಚೆನ್ನಾಗಿ ಲೇಯರ್ಸ್ಗಳು ಎದ್ದು ಬರೋದಿಲ್ಲ. ಅದಕ್ಕೋಸ್ಕರ ನೋಡಿ ನಿಧಾನವಾಗಿ, ಎಷ್ಟು ನಿಧಾನವಾಗುತ್ತೋ ಅಷ್ಟು ನಿಧಾನವಾಗಿ ನಾವಿಲ್ಲಿ ಇದನ್ನು ತೆಗಿಬೇಕು. ನೋಡಿ ಈ ಥರ ಕೈಯಲ್ಲಿ ಬೇಕಾದರೂ ನೀವು ಇದನ್ನು ಎತ್ತಬೋದು ಇದೇ ರೀತಿಯಾಗಿ. ಇವಾಗ ಫುಲ್ಲು ನಾನು ಇದನ್ನು ನಿಧಾನವಾಗಿ ತೆಗಿತಾ ಇದ್ದೀನಿ. ಎಲ್ಲವನ್ನು ಇವಾಗ ನೀಟಾಗಿ ಬರ್ತಾ ಇದೆ. ಇಲ್ಲ ಆಗೋಯ್ತು ಇವಾಗ ಇಷ್ಟೇ. ಇದಕ್ಕೆ ಸ್ವಲ್ಪ ನಾನು ಮತ್ತೆ ಮಿಶ್ರಣವನ್ನು ಹಚ್ತಾ ಇದ್ದೀನಿ. ಹಚ್ಬಿಟ್ಟು ಇವಾಗ ನೋಡಿ ಈ ಥರ ರೋಲ್ ಮಾಡ್ಕೊಳ್ಳಿ ಕೈಯಲ್ಲಿ. ನೋಡಿ ಈ ಥರ ರೋಲ್ ಮಾಡಿಕೊಂಡು ಈ ಥರ ಮಧ್ಯಕ್ಕೆ ಸಿಕ್ಸಿ ಇದನ್ನು. ಇದಿವಾಗ ಬಿಟ್ಕೊಳ್ಳೋದಿಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಇವಾಗಿದು ರೆಡಿಯಾಗಿದೆ. ಇದೇ ರೀತಿಯಾಗಿ ನಾನು ಎಲ್ಲ ಡೋಗಳನ್ನ ಇದೇ ರೀತಿಯಾಗಿ ನಾನು ರೆಡಿ ಮಾಡ್ಕೊಳ್ತೀನಿ. ನೋಡಿ ಈ ಥರ ಇಡ್ತಾ ಇದ್ದೀನಿ. ಮತ್ತು ಇನ್ನೊಂದು ರೀತಿಯಾಗಿ ನಾನಿಲ್ಲಿ ಫೋಲ್ಡ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಹೇಗೆ. ಅದೇ ರೀತಿಯಾಗಿ ಚಪಾತಿನ ಲಟ್ಟಿಸ್ಕೊಳ್ಳಿ. ಅದ್ರ ಮೇಲೆ ನಾನೇನು ಪೇಸ್ಟ್ ಮಾಡಿದ್ದೆ ಅದನ್ನು ಹಚ್ಕೊಳ್ತಾ ಇದ್ದೀನಿ. ಹಚ್ಕೊಂಡು ನೀಟಾಗಿ ಎಲ್ಲ ಕಡೆ ಇಲ್ಲಿವಾಗ ಇದ್ರ ಮೇಲೆ ನೋಡಿ ಈ ಥರ ಈ ಕಡೆಯಿಂದ ಒಂದು ಫೋಲ್ಡು, ಹಾಗೆ ಅದ್ರ ಮೇಲೆ ಸ್ವಲ್ಪ ಪೇಸ್ಟನ್ನು ಮತ್ತೆ ಹಚ್ಚಿದ್ದೀನಿ. ಈ ಕಡೆಯಿಂದ ಇನ್ನೊಂದು ಲೇಯರ್ ಇದೆಯಲ್ಲ ಅದನ್ನು ಅದ್ರ ಮೇಲೆ ಇಟ್ಟು ಮತ್ತೆ ಇದ್ರ ಮೇಲೆ ಸ್ವಲ್ಪ ಪೇಸ್ಟನ್ನು ಹಚ್ಕೊಳ್ತಾ ಇದ್ದೀನಿ. ಇವಾಗ ಈ ಎರಡು ಕಡೆಯದು ಮತ್ತು ಇವಾಗ ಈ ಥರ ನೋಡಿ ಈ ಕಡೆ ಇಂದ ಒಂದು ಕಡೆಯಿಂದ ರೋಲ್ ಮಾಡ್ಕೊಳ್ತಾ ಬನ್ನಿ. ಈ ಥರ ರೋಲ್ ಮಾಡಿ ಇಲ್ಲಿ ನೋಡಿ ಸ್ವಲ್ಪ ಬಿಟ್ಕೊಂಡಿದೆ. ಇಲ್ಲಿ ಪೇಸ್ಟನ್ನು ಹಾಕಿ ನಾನಿಲ್ಲಿ ಅಂಟಿಸ್ತಾ ಇದ್ದೀನಿ. ಈ ಥರ ಪ್ರೆಸ್ ಮಾಡ್ಕೊಳ್ಳಿ ಮಧ್ಯಕ್ಕೆ. ಇದು ಸಹ paratha ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಸ್ವಲ್ಪ ಆಯಿಲನ್ನು ಅಪ್ಲೈ ಮಾಡಿಕೊಂಡು ನಾನು ಇದನ್ನು ರೆಡಿ ಮಾಡಿದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಹಾಗೂ ಎಷ್ಟು ಆ ಥರ ನಿಮಗೆ ಕಷ್ಟ ಅನಿಸಿದ್ರೆ ನೀವು ಈ ಥರ ಮಾಡ್ಬೋದು ಪರೋಟವನ್ನು. ನೋಡಿ ಇವಾಗ ನಾನಿಲ್ಲಿ ಲಟ್ಟಿಸ್ತಾ ಇಲ್ಲ, ಕೈಯಲ್ಲೇ ಇದನ್ನು ನಾನು ಪ್ರೆಸ್ ಮಾಡ್ತಾ ಇದ್ದೀನಿ. ನೀವು ಲಟ್ಟಿಸಿದಾಗ ಏನಾಗುತ್ತೆ, ಲೇಯರ್ಸ್ ಏನಿದೆ ಒಂದಕ್ಕೊಂದು ಅಂಟ್ಕೊಂಡು ಅದು ಕೂತ್ಬಿಡುತ್ತೆ. ಹಾಗೆ ನಿಮಗೆ ಲೇಯರ್ಸ್ ಅದು ಎದ್ದು ಬರೋದಿಲ್ಲ. ಲಟ್ಟಿಸ್ಲೂಬೋದು, ನೀವು ಸ್ವಲ್ಪ ಲಟ್ಟಿಸ್ಬೋದು, ದಪ್ಪ ಇರಬೇಕು paratha ನೀವು. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಆಯಿಲನ್ನು ಕೈಗೆ ಅಪ್ಲೈ ಮಾಡಿಕೊಂಡು ನಾನಿಲ್ಲಿ ಈ ಥರ ಪ್ರೆಸ್ ಮಾಡ್ತಾ ಇದನ್ನು ಹಾಗೆ ಕೈಯಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ.
ತುಂಬ ಚೆನ್ನಾಗಿ ಅದಾಗದೆ ಇದಾಗುತ್ತೆ, ಸ್ಟ್ರೆಚ್ ಆಗುತ್ತೆ paratha. ಲಟ್ಟನ್ಗೆ ಅವಶ್ಯಕತೆ ಇರೋದಿಲ್ಲ. ಈ ಥರ ಪ್ರೆಸ್ ಮಾಡ್ಕೊಳ್ತಾ ನಾನು ಇದನ್ನು ಪರೋಟವನ್ನು ರೆಡಿ ಮಾಡ್ತಾಯಿದ್ದೀನಿ. ಈ ಥರ ಮಾಡಿದಾಗ ನಿಮಗೆ ಲೇಯರ್ಸ್ ತುಂಬ ಚೆನ್ನಾಗಿ ಎದ್ದು ಬರುತ್ತೆ. ಇದೇ ರೀತಿಯಾಗಿ ನಾನು ಎಲ್ಲ ರೊಟ್ಟಿಗಳನ್ನ ಇವಾಗ ಪರೋಟಗಳನ್ನ ರೆಡಿ ಮಾಡ್ಕೊಳ್ತೀನಿ. ನೀವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಇದನ್ನು ಮಾಡ್ಕೋಬೋದು. ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ. ನೀವು ಹಿಟ್ಟು ಚೆನ್ನಾಗಿ ನೆಂದಾಗ ತುಂಬ ಚೆನ್ನಾಗಿ ಅದು ಸ್ಟ್ರೆಚ್ ಆಗುತ್ತೆ, ಹಾಗೆ ತುಂಬ ಚೆನ್ನಾಗಿ ನಮಗೆ paratha ಬರುತ್ತೆ. ನೀವು ಸಾಧ್ಯವಾದಷ್ಟು ಅದನ್ನು ನೆನೆಸಿ ಇಡಿ ಹಿಟ್ಟನ್ನು ಮಾಡಿದಾಗ. ಇಲ್ಲಿ ನಾನಿವಾಗ ಇದನ್ನು ತವಾ ಮೇಲೆ ಒಂದು ಫಸ್ಟಿಗೆ ಇಲ್ಲಿ ನಾನೆಲ್ಲ ರೆಡಿ ಮಾಡ್ಕೊಳ್ತೀನಿ. ಒಂದೊಂದಾಗಿ ರೆಡಿ ಮಾಡಿಕೊಂಡು ಮಾಡಿದಾಗ ತುಂಬ ಈಸಿ ಆಗುತ್ತೆ. ಇಲ್ಲಿ ನೋಡಿ ತವಾ ಮೇಲೆ ಹಾಕಿ ನಾನು ಇವಾಗ ಬೇಯಿಸ್ಕೊಳ್ತಾ ಇದ್ದೀನಿ ಈ ಒಂದು ಪರೋಟವನ್ನು. ಮೇಲೆ ತುಪ್ಪವನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ನೀವು ಆಯಿಲ್ ಬೇಕಾದರೂ ಇಲ್ಲಿ ಅಪ್ಲೈ ಮಾಡ್ಬೋದು. ನಾನು ಹೋಟೆಲಲ್ಲಿ ಬಳಸುವಷ್ಟು ಎಣ್ಣೆಯನ್ನು ನಾನಿಲ್ಲಿ ಬಳಸಿಲ್ಲ. ಅವರು ತುಂಬಾ ಎಣ್ಣೆಯಲ್ಲಿ ಮುಳುಗಿಸ್ತಾರೆ. ಆ್ಯಕ್ಚುಲಿ paratha ಅಂದಾಗ ಎಣ್ಣೆಯಲ್ಲೇ ಇದು ಮಾಡ್ತಾರೆ. ನಾನು ಆ ರೀತಿಯಾಗಿ ಎಣ್ಣೆಯನ್ನು ಬಳಸಿಲ್ಲ, ತುಂಬ ಕಡಿಮೆ ತುಪ್ಪವನ್ನು ಬಳಸಿ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಎಣ್ಣೆಯನ್ನು ತುಂಬ ಕಡಿಮೆಯಾಗಿ ಬಳಸಿದ್ದೀನಿ, ತುಪ್ಪವನ್ನೇ ಯೂಸ್ ಮಾಡಿ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಮಾಡಿದಾಗ ನೀವು ತುಪ್ಪ ಅಥವಾ ಬಟರಿಂದ ಕೂಡ ಮಾಡ್ಬೋದು. ಬಟರಿಂದನೂ ಸಹ ಒಳ್ಳೆ ಟೇಸ್ಟ್ ಹಾಗೂ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ನಮ್ಮ paratha ರೆಡಿಯಾಗಿದೆ. ಇವಾಗ ಎಲ್ಲವನ್ನು ನಾನು ಇದೇ ರೀತಿಯಾಗಿ ರೆಡಿ ಮಾಡ್ಕೊಳ್ತೀನಿ. ಇದಿವಾಗ ಆಗಿದೆ. paratha ಸ್ವಲ್ಪ ಬೇಯೋದಕ್ಕೂ ಕೂಡ ಟೈಮ್ ತಗೊಳತ್ತೆ. ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರಬೇಕು ಅಂದರೆ ನಾನು ನೋಡಿ ಸ್ವಲ್ಪ ಸ್ವಲ್ಪನೇ ಘೀಯನ್ನು ಅಪ್ಲೈ ಮಾಡಿ ಪರೋಟವನ್ನು ಮಾಡ್ತಾಯಿದ್ದೀನಿ. ಅಷ್ಟೇ ಚೆನ್ನಾಗಿ ಕೂಡ ಬರುತ್ತೆ. ಇದಿವಾಗ ರೆಡಿಯಾಗಿದೆ. ನಾನು ಸರ್ವ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಪಲ್ಯ ಹಾಗೂ paratha ಎರಡನ್ನು ನಾನಿಲ್ಲಿ ಸರ್ವ್ ಮಾಡಿದ್ದೀನಿ. ನೋಡಿ ಪಲ್ಯ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನಮ್ಮ paratha ನೋಡಿ ಎಷ್ಟು ಲೇಯರ್ಸು ನಾನು ಹೇಳಿದೆ ಅಲ್ಲ, ಅದೇ ರೀತಿಯಾಗಿ ನೋಡಿ ಲೇಯರ್ಸ್ ಹೇಗೆ ಎದ್ದು ಬಂದಿದೆ ಅಂತ.
ಅಷ್ಟೇ ರುಚಿಯಾಗೂ ಕೂಡ ಇದೆ, ಯಾಕಂದರೆ ನಾನು ಇದನ್ನು ತುಪ್ಪದಲ್ಲಿ ಮಾಡಿದ್ದೀನಿ. ಸ್ವಲ್ಪ ಎಣ್ಣೆ ಬಳಸಿಲ್ಲ, ಅಷ್ಟಾಗಿ ಎಣ್ಣೆ ಬಳಸಿಲ್ಲ, ತುಪ್ಪದಿಂದನೇ ಮಾಡಿದ್ದೀನಿ. ಹಾಗೂ ಜಾಸ್ತಿ ಆಯಿಲ್ ತುಪ್ಪನೂ ಸಹ ನಾನು ಹಾಕಿಲ್ಲ ಇದಕ್ಕೆ. ನೋಡಿ, ತುಂಬ ಚೆನ್ನಾಗಿ ರುಚಿಯಾಗಿದೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಈ ಪರೋಟಾಗಳನ್ನ. ಹಾಗೆ ಹೇಗೆ ಬಂದಿತ್ತು ಅಂತ ಕಾಮೆಂಟ್ ಬಾಕ್ಸಲ್ಲೂ ಸಹ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.